ಇವತ್ತು ನಮ್ಮ ಅತ್ತೆಂದು 1K subscriber ಆಗಿದ್ದಕ್ಕೆ celebration ಮಾಡ್ತಿದ್ದೀವಿ. ಬನ್ನಿ ಸರ್ಪ್ರೈಸ್ ಕೊಡೋಣ. ನೋಡಿ ಹೇಗೆ ಟಿವಿ ನೋಡ್ಕೊಂಡು ಕೂತಿದ್ದಾರೆ. ಇವಾಗ ನಾವು ಸರ್ಪ್ರೈಸ್ ಜೊತೆ ಅತ್ತೆ ಸರ್ಪ್ರೈಸ್.
ನೀವು 1K subscriber ಆಗಿದ್ದಕ್ಕ?
ಹಾ, ಎಸ್.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಫ್ರೆಂಡ್ 1K subscriber ಆಗಿದ್ದು ನನಗೆ ಏನಂದ್ರೆ ಸರ್ಪ್ರೈಸ್ ಕೇಕ್ ಕಟ್ ಮಾಡ್ತಾರೆ, ಯಾರು ಮಾಡಿಸಿದ್ದಿಲ್ಲ, ಬರೀ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡೋಣ ಬಾ ಶ್ರೀ.
ಕಂಗ್ರ್ಯಾಚುಲೇಷನ್.
ಏ ಕಬಾತಿ
ಏ ಅಗ್ರ ಬಿಡ್ರಿ ಆ ಕಡೆ ನೋಡ, ತಿಂತಿರ್ತಾರ.
ಏ ಬರ್ರಿ, ಈ ಕಡೆ ಬರ್ರಿ. Wait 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 wait.
ಮಾಡಿ ಈ ಕಡೆ ಬಾ, ಈ ಕಡೆ ಬಾ ಗೊತ್ತಮ್ಮ, ಇಲ್ಲಿ ಬಾ.
ಬಾ ಶ್ರೀ, ನೀನು ಬಾ ಗೊತ್ತ. Thank you so much for your support.
Happy birthday.
Thank you Shri.
Congratulation.
ನೀನೇ ತಿನ್ನು ಫಸ್ಟ್.
ಹಾಂ.
ಇದೆಲ್ಲ ನಮ್ಮ ಸಬ್ಸ್ಕ್ರೈಬರ್ಗೆ.
ಆಯ್ತು, ಕೊಡ್ತೇನೆ. ಹೇಳು, ನೀನು ಹೇಳಿ.
ಹಾಂ, ಮತ್ತೆ ಇವಾಗ 1K subscriber ಆಗಿದ್ದಕ್ಕೆ ಮತ್ತೆ ಸರ್ಪ್ರೈಸ್ ಕೊಡೋಣ ಅಂತಿದ್ವಿ. ಸರ್ಪ್ರೈಸ್ ಅಂತಲ್ಲ, ಸುಮ್ಮನೆ ಸೆಲೆಬ್ರೇಟ್ ಮಾಡೋಕ್ಕಂತ ಹೊರಗೆ ಬಂದಿದ್ದೀವಿ. ನೋಡಿ ನಾವು ಹೇಗೆ ಎಲ್ಲೋ ಎಲ್ಲೋ ಮ್ಯಾಚಿಂಗ್ ತೊಗೊಂಬಂದಿದ್ದೀವಿ.
ಫೋಟೋ ತೆಗಿ.
ಎಸ್.
ಮನೆಯಲ್ಲೇ ಕೇಕ್ ಕಟ್ ಮಾಡಿಸಿದ್ಲಲ್ಲ, ಅವ್ರ ಮನೆಯವರು ನಾವಿಲ್ದಾಗ ಮಾಡಿಸಿದ್ರಂತ ಮತ್ತೆ ಹೊರಗಡೆ ಬಂದು ಮತ್ತೆ ಒಂದು ಕೇಕ್ ತೊಗೊಂಡು ಕಟ್ ಮಾಡಿಸಿದ್ರು. ಅಲ್ಲಿ ಬ್ಯಾನರ್, ಹ್ಯಾಪಿ ಬರ್ತ್ಡೇ ಬ್ಯಾನರ್ ಇದ್ದರೂ ಬಿಡಲಿಲ್ಲ ಅವಳು ಕೇಕ್ ಕಟ್ ಮಾಡೋವರೆಗೂ. ಈ ರೀತಿಯಾಗಿ 1K ಸಬ್ಸ್ಕ್ರೈಬರ್ದು celebration ಮಾಡಿದ್ವಿ ನಾವು. ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡ್ರಿ. ಇದೇ ರೀತಿಯಾಗಿ ನನಗೆ ಚಾನಲ್ನ ಬೆಳೆಸೋದಕ್ಕೆ ಸಹಾಯ ಮಾಡಿದ ಎಲ್ಲರಿಗೂ thank you so much from my heart.